ತಾಲೂಕಿಗೆ ಪ್ರಥಮ ಅಂತ ಹೇಳುವಂಥ ಒಂದು ಖುಷಿ ಇದೆ. ಏನು ಹೇಳ್ತೀರಿ?
ಅಂದರೆ ಕಷ್ಟಪಟ್ಟು ಕಲಿಸಿದ್ದಾರೆ.
ಎಷ್ಟು ಕಷ್ಟಪಟ್ಟಿದ್ದಾರೆ?
ತುಂಬ. ಎಷ್ಟೇ ಕಷ್ಟ ಇದ್ದರೂ ಅದನ್ನು ನಮಗೆ ತೋರಿಸಲಿಲ್ಲ ಅವರು.
ತುಂಬ ಕಷ್ಟಪಟ್ಟು ಓದಿಸಿದ್ದಾರೆ. ಇವರಿಗೆ ಇದು ಬೆನ್ನು ನೋವು. ರಾತ್ರಿ ಮಾತ್ರೆ ನುಂಗಿ ಬೆಳಗ್ಗೆ ಕೆಲಸಕ್ಕೆ ಹೋಗಿ ಒಂದು ದಿನ ರಜೆ ಮಾಡದೆ ಮಕ್ಕಳನ್ನು ಇಬ್ಬರನ್ನು, ಮಗ LLB ಮಾಡ್ತಾ ಇದ್ದಾನೆ.
ತುಂಬ ಖುಷಿ ಆಗ್ತದೆ. ಅದು ಕೂಡ ತಾಲೂಕಿಗೆ ಪ್ರಥಮ ಅಂತ ಹೇಳುವಾಗ ಅದು ಹೇಳ್ಕೊಳ್ಳುವಂಥ ಖುಷಿ ಅಲ್ಲ.
ಅದೇ ಕೂಲಿ ಕೆಲಸಕ್ಕೆಲ್ಲ ಹೋಗಿ ಬಸ್ಸಿಗೆಲ್ಲ ಅದರಿಂದನೇ ಕೊಡ್ತಿದ್ದರು. ಮತ್ತು ತಿಂಗಳಿಗೆ ಒಂದು ದಿನ ಸಹ ರಜೆ ಮಾಡಿದ್ದು ನಾನು ನೋಡಲಿಲ್ಲ ಅವರು. ಎಷ್ಟು ನೋವಿದ್ದರೂ ಒಂದು ದಿವಸ ರಜೆ ಮಾಡಲಿಲ್ಲ. ಮತ್ತು ಅವರಿಗೆ ಅಲ್ಲಿ ಕೊಡುವ ತಿಂಡಿ ಎಲ್ಲ ನಮಗೆ ಹಾಗೆಯೇ ಸಂಜೆ ತನಕ ಕಟ್ಟಿಕೊಂಡು ಬರ್ತಾರೆ, ಅವರು ತಿನ್ನೋದಿಲ್ಲ ಅಲ್ಲಿ.
ಇಲ್ಲಿ ನೆಟ್ವರ್ಕ್ ಇಲ್ಲ, ಜೊತೆಗೆ ನಡ್ಕೊಂಡು ಹೋಗಿ ಒಂದು ದಾರಿ ತಲುಪಬೇಕಂದ್ರೆ ಒಂದು 2ರಿಂದ 2.5 ಕಿಲೋಮೀಟ್ರ್ ಹೋಗಬೇಕು. ಅದರ ಜೊತೆಗೆ ಓದಿಗೆ ಸಾಥ್ ಹೇಗೆ ಅಂತಂದರೆ ಅಪ್ಪ ಅಮ್ಮ ಆಕೆಯನ್ನು ಕಾಲೇಜಿಗೆ ಸೇರಿಸಿದ್ದಾರೆ. ಕಾಲೇಜಿನಲ್ಲಿ ಏನು ಹೇಳ್ಕೊಡ್ತಾರೆ ಅದರ ಮೇಲೆಯೇ ಆಕೆಯೇ ಓದಬೇಕು. ಮನೆಯಲ್ಲಿ ಆಕೆಗೆ ಓದುವಂತಹ ಅಥವಾ ಓದಿಸುವಂಥವ್ರು ಇಲ್ಲ. ಯಾಕೆಂತಂದರೆ ಆಕೆಯ ತಂದೆ ಕೂಲಿ ಕೆಲಸವನ್ನು ಮಾಡ್ತಾ ಇರುವಂಥ ವ್ಯಕ್ತಿ, ಜೊತೆಗೆ ತಾಯಿಯಲ್ಲಿ ಬಿಟ್ಟು ಕಟ್ತಾ ಇರ್ತಾರೆ ಮನೆಯಲ್ಲಿ. ಆದರೆ ಇವತ್ತು ಆಕೆ ಸಿಂಚನ ಸುಲ್ಕೇರಿ ಇವರು ತಾಲೂಕಿನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ ಕಾಮರ್ಸ್ ವಿಭಾಗದಲ್ಲಿ. ಬಹಳ ಹೆಮ್ಮೆಯ ವಿಷಯ. ಬೆಳ್ತಂಗಡಿ ತಾಲೂಕಿನ ಸಿಂಚನಾರ ಬಗ್ಗೆ ಮಾತನಾಡೋದಕ್ಕೆ ಬಂದಿದ್ದೇವೆ. ಸಿಂಚನ ಈಗ ನಮ್ಮ ಜೊತೆಗಿದ್ದಾರೆ. ನಮಸ್ತೆ, ಏನು ಹೇಳ್ತೀರಿ?
ನಮಸ್ತೆ ಸರ್. ಖುಷಿ ಆಗ್ತುಂಟು.
ಹೇಗೆ ಓದಿದ್ದು?
ಓದಿದ್ದು ಅಂದರೆ ಜಾನ್ವರಿಯಿಂದ ಸರಿ ಪ್ರಿಪ್ರೇಟಿವ್ ಫಸ್ಟ್ ಪ್ರಿಪ್ರೇಟಿವ್ ಸ್ಟಾರ್ಟ್ ಆಗಿಂದ ಚೆಂದ ಮಾಡಿ ಓದಿದ್ದೇನೆ ಸರ್. ಡೈಲಿ ಇಷ್ಟಿಷ್ಟು ಹಾಫ್ ಆ್ಯನ್ ಅವರ್ ಅಂತ ಒಂದೊಂದು ಸಬ್ಜೆಕ್ಟಿಗೆ ಇಟ್ಟಿದ್ದೆ, ಮತ್ತು ಓದಿಕೊಂಡೋದೆ ಸರ್.
ಓಕೆ, ಕಡಿಮೆ ಆಯಿತಾ?
ಹೌದು.
ಯಾವುದರಲ್ಲಿ?
ಅಕೌಂಟಲ್ಲಿ 3 ಮಾರ್ಕ್ಸ್ ಕಮ್ಮಿ ಆಗಿದೆ.
ಹೇಗೆ?
ಅಂದರೆ ನಾನು 100 ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಸೊ ಅದರಲ್ಲಿ ಒಂದು ಕಡಿಮೆ ಆಗಿದೆ.
ಅದರಲ್ಲೊಂದು ಕಡಿಮೆ ಇದೆ.
ಹೌದು.
ಅದನ್ನೇನು ರಿಯಾಲೇಷನ್ ಆಗ್ತೀರಾ?
ಹೌದು ಹೌದು ಹೌದು.
ಹಾಂ, ಆಗ್ತೀರಿ. ಓಕೆ. ಈಗ ತಾಲೂಕಿಗೆ ಪ್ರಥಮ ಅಂತ ಹೇಳುವಂಥ ಒಂದು ಖುಷಿ ಇದೆ, ಏನು ಹೇಳ್ತೀರಿ?
ಖುಷಿ ಉಂಟು ಸರ್. ಅಂದರೆ ಇದೆಲ್ಲ ನೋಡುವಾಗ ತುಂಬ ಖುಷಿ ಆಗ್ತದೆ. ಮೊನ್ನೆ ರಿಸಲ್ಟ್ ಬರುವ ತನಕ ನಿದ್ದೆಯೇ ಇರಲಿಲ್ಲ ಸರ್, ಊಟ ಸಹ ಮಾಡಿರಲಿಲ್ಲ ನಾನು. ಪೇರೆಂಟ್ಸಿಗೆ ಪ್ರೌಡ್ ಅಲ್ಲ ಸರ್, ಅಷ್ಟು ಬೇಕಾದದ್ದು.
ಪೇರೆಂಟ್ಸಿಗೆ, ನಿಮಗೆ
ಪ್ರೌಡ್ ನನಗೆ ಸಹ ಆದರೂ.
ಯಾಕೆ ಈಗ ಪೇರೆಂಟ್ಸಿಗೆ ಪ್ರೌಡ್ ಅಂತಂದರೆ ನಿಮಗೆ ಸಹ ಪ್ರೌಡ್ ಅಲ್ವಾ?
ಹೌದು, ಆದರೆ ಕಷ್ಟಪಟ್ಟು ಕಲಿಸಿದ್ದಾರೆ
ಎಷ್ಟು ಕಷ್ಟಪಟ್ಟಿದ್ದಾರೆ?
ತುಂಬ.
ಹೇಗೆ ತುಂಬ ಅಂದರೆ ಹೇಗೆ? ಅದನ್ನ ಹೇಳ್ಕೋಬೇಕು. ಯಾಕೆ ಹೇಳ್ಕೋಬೇಕು ಅಂದರೆ ನಮ್ಮ ತುಂಬ ಜನಕ್ಕೆ ಸಾಥಾಗ್ತದೆ, ಅದು ತುಂಬ ಜನಕ್ಕೆ ಪ್ರೇರಣೆ ಆಗ್ತದೆ.
ಅಂದರೆ ಚಿಕ್ಕ ವಯಸ್ಸಿಂದ ಕೂಡ ನಾವು ಇಂಗ್ಲೀಷ್ ಮೀಡಿಯಮಲ್ಲೇ ಕಲಿತದ್ದು. ಎಷ್ಟೇ ಕಷ್ಟ ಇದ್ದರೂ ಅದನ್ನು ನಮಗೆ ತೋರಿಸಲಿಲ್ಲ ಅವರು. ಹಾಗೆ ಖುಷಿ ಆಯಿತು.
ಇವತ್ತು ಈ ಕಣ್ಣೀರು ನೋವಿಗ ಖುಷಿಗ?
ಖುಷಿಗೆ ಸರ್.
ಖುಷಿಗೆ. ಎಷ್ಟು ಕಷ್ಟ ಇದ್ದರೂ ತೋರಿಸಲಿಲ್ಲ, ಇಂಗ್ಲೀಷ್ ಮೀಡಿಯಮ್ ಓದಿಸಿದರು. ಇವತ್ತು ಅವರು
ಇವತ್ತು ಅವರಿಗೆ ಖುಷಿ ಉಂಟು ಅಂತ ಅಂದ್ಕೊಂಡಿದ್ದೇನೆ ಅಷ್ಟೇ.
ಮಕ್ಕಳು ಓದಿಸಿದ್ದೇನೆ, ಅದಕ್ಕೆ ಓದಿದಾರಲ್ವಾ?
ಹೌದು.
ಇವಳೊಬ್ಳು ಕಣ್ಣೀರು ಹಾಕ್ತಿಲ್ಲ, ಇಲ್ಲಿ ಎಲ್ಲರೂ ಕಣ್ಣೀರು ಹಾಕ್ತಾ ಇದ್ದಾರೆ. ಅಮ್ಮ, ಏನು ಹೇಳ್ತೀರಿ?
ತುಂಬ ಖುಷಿ ಉಂಟು ಸರ್. ತುಂಬ ಕಷ್ಟಪಟ್ಟು ಓದಿಸಿದ್ದಾರೆ. ಇವರಿಗೆ ಇದು ಬೆನ್ನು ನೋವು, ರಾತ್ರಿ ಮಾತ್ರೆ ನುಂಗಿ ಬೆಳಗ್ಗೆ ಕೆಲಸಕ್ಕೆ ಹೋಗಿ ಒಂದು ದಿನ ರಜೆ ಮಾಡದೆ ಮಕ್ಕಳನ್ನು ಇಬ್ಬರನ್ನು, ಮಗ LLB ಮಾಡ್ತಾ ಇದ್ದಾನೆ. ಹಾಗೆ.
ಅಷ್ಟು ಕಷ್ಟಪಟ್ಟು ಓದಿದಾಗ ಮಗಳದ್ದು ಫೋಟೋ ಪೇಪರಲ್ಲಿ ಬರ್ತದೆ, ಒಂದು ತಾಲೂಕಿಗೆ ನಂಬರ್ 1 ಅಂತ ಹೇಳ್ತಾರೆ.
ಹೌದು, ತುಂಬ ಹೆಮ್ಮೆ ಆಗ್ತದೆ ಸರ್. ಹೌದು ಹೌದು, ತುಂಬ ಖುಷಿ ಇದೆ ಸರ್, ಅದನ್ನು ಹೇಳ್ಕೊಳ್ಳಿಕ್ಕೆ ಆಗುವುದಿಲ್ಲ, ತುಂಬ ಖುಷಿ ಇದೆ.
ಏನು ಮಾಡಿದ್ರಿ ನಿನ್ನೆ ಮೊನ್ನೆ ರಿಸಲ್ಟ್ ಬಂದದ್ದು?
ಹೌದು, ತುಂಬ ಖುಷಿ ಆಯಿತು ಸರ್.
ಏನು ಮಾಡಿದ್ರಿ? ಎಂತ ಹೇಳಿದ್ರಿ ಮಗಳಿಗೆ?
ಮಗಳಿಗೆ
ಹೇಗೆ ಓದ್ತಾ ಇದ್ಲು ಮನೇಲಿ?
ಮನೆಯಲ್ಲಿ ತುಂಬ ಚೆನ್ನಾಗಿ ಓದ್ತಿದ್ಲು. ನಾವೇ ಹೇಳ್ತಿದ್ವು 12, 12:30 ತನಕ ನಿದ್ದೆ ಬಿಟ್ಟು ಓದ್ತಾ ಇದ್ಲು. ಅಷ್ಟೊತ್ತು ಓದಬೇಡ, ಬೆಳಿಗ್ಗೆ ಕಾಲೇಜಿಗೆ ಹೋಗಿ ಅಲ್ಲಿ ಎಲ್ಲ ಇದಾಗ್ತದೆ ಅಂತ. ಆದರೆ ಕೂಡ ಅವಳು ಓದ್ತಿದ್ಲು. ಅವಳ ಪ್ರಯತ್ನದಿಂದ ಅವಳು ಸಾಧನೆ ಮಾಡಿದ್ದಾಳೆ.
ನೀವು ಹೇಗೆ ಅವಳಿಗೆ ಹೆಲ್ಪ್ ಮಾಡ್ತಿದ್ರಿ
ಹೆಲ್ಪು
ಹೇಳಿ?
ಕೆಲಸ ಎಲ್ಲ ಮಾಡ್ತಿಲ್ಲ ಮನೆಯಲ್ಲಿ?
ಮನೆಯಲ್ಲಿ ರಜೆ ಇದ್ದಾಗ ಮಾಡ್ತಿದ್ಲು ಅಷ್ಟೇ, ರಜೆ ಇದ್ದಾಗ ಮಾಡ್ತಿದ್ಲು. ಹಾಂ.
ನೀ ಅಂತ ಇಲ್ಲ ಅಂತ ಹೇಳುದು?
ಅಲ್ಲ, ಅದೇ ಮಾಡಲಿಲ್ಲ ಅಂತ ಹೇಳಿ ಅಂತ.
ಮಾಡಲಿಲ್ಲ ಅಂತ ಯಾಕೆ ನೀ ಮಾಡಲಿಲ್ವಾ?
ಇಲ್ಲ, ನಾನು ರಜೆ ಇದ್ದಾಗ ಮಾಡ್ತೇನೆ, ಅಂದರೆ ಕಾಲೇಜಿಗೆ ಹೋಗುವಾಗ ಮಾಡೋದಿಲ್ಲ.
ಸ್ವಲ್ಪ ಉದಾಸೀನ.
ಹೌದು, ಉದಾಸೀನ ಅಂತ ಅಲ್ಲ ಸರ್, ಅಂದರೆ ಅವರು ಹೇಳೋದು ಸಹ ಇಲ್ಲ, ನಾನು ಮಾಡೋದು ಸಹ ಇಲ್ಲ.
ಉದಾಸೀನ. ಅವ್ರು ಹೇಳುದು ಸಹ ಇಲ್ಲ, ಮಾಡೋದು ಸಹ ಇಲ್ಲ, ಪ್ರೀತಿಯಿಂದ ಸಾಕಿದ್ದಾರೆ ಅಲ್ವಾ?
ಹಾಂ, ಹೌದು.
ಸರ್ ನಮಸ್ತೆ, ಬನ್ನಿ. ಬೆನ್ನು ನೋವು ಒಟ್ಟುಗುಂತದೆ ಓಡಿ ಬಲಿಪು. ಬೆನ್ನು ನೋವು, ಕೂಲಿ ಕೆಲಸ, ಏನು ಕೆಲಸ ಮಾಡ್ತಾವು?
ಕೆಲಸ ಒಂದು ಭಟ್ರ ಮನೆಯಲ್ಲಿ ಕಾಯಂ, ಭಟ್ರ ಮನೆಯಲ್ಲಿ ಕಾಯಂ.
ಎಂತ
ಕೂಲಿ, ಹುಲ್ಲು ಅಡಿಕೆ ಕುಯ್ದು ಅದೇ.
ಅಡಿಕೆ.
ಇದೆ.
ಹಾಂ.
ಯಾಕೆ ಈಗ ಇಂಗ್ಲೀಷ್ ಮೀಡಿಯಮ್ಗೆ ಕಷ್ಟಪಟ್ಟು ಹಾಕಿದ್ದೀರಿ?
ಕಷ್ಟಪಟ್ಟು ಅಂದರೆ ನಾನು ಹುಷಾರಿಲ್ಲದೆ ಇಲ್ಲಿ ಮನೆ ಬಿಟ್ಟು ಅತ್ತೆ ಮನೆಯಲ್ಲಿ ಇದ್ದೆ.
ಕಾಯಂ.
ಆಗ ಹುಷಾರಿಲ್ಲ, ಉಪಾಯ ಇಲ್ಲ, ನಾನು ಬಾಂಬೆಗೆ ಅಂತ ಹೋದೆ. ಆಗ ನನ್ನ ಮಾವ mangalore ಇನವರು ಬಂದು ಇಲ್ಲಿ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿ ಅಂತ ಇವರು ಫೋನ್ ಮಾಡಿದರು, ಹಾಕಿ ಅಂತ. ಅವನ ಮಗ, ನಾನು ಮಗ ಹೋಗುವಾಗ ಇವಳು ಕೇಳುವುದಿಲ್ಲ, ನನ್ನನ್ನು ಕೂಡ ಅದಕ್ಕೆ ಹಾಕಬೇಕಂತ ಇತ್ತು, ಹಾಗೆ ಹಾಗೆ ಕಳಿಸಿದ್ದು.
ಇಬ್ಬರನ್ನು ಕಳಿಸಿದ್ದೀರಿ.
ಹಾಗೆ ಬರೋದು
ಇವತ್ತು ಏನು ಹೇಳ್ತೀರಿ?
ತುಂಬ ಖುಷಿ ಆಗ್ತದೆ. ಅದು ಕೂಡ ತಾಲೂಕಿಗೆ ಪ್ರಥಮ ಅಂತ ಹೇಳುವಾಗ ಅದು ಹೇಳ್ಕೊಳ್ಳುವಂಥ ಖುಷಿ ಅಲ್ಲ, ಮನಸ್ಸಿನಲ್ಲಿದೆ ಹೊರ ಹಾಕುವಂಥ ಖುಷಿ ಅಲ್ಲ ಅದು. ಹಾಗೆ.
ನಡುಗ್ತಾ ಇದ್ದೀರಿ,
ಹೌದು.
ಹೌದು.
ಕಣ್ಣೀರಿದೆ. ಮಗಳು ಮತ್ತು ಮಗ ಇಬ್ಬರು ಕೂಡ ಸಾಧನೆ ಮಾಡಿದವರು.
ಹೌದು,
ಮಗನಿಗೂ 580 ಚಿಲ್ಲರೆ ಬಂದಿದೆ,
82.
582. ಹಾಂ,
582. ಮಕ್ಕಳನ್ನು ಇಷ್ಟು ಕಷ್ಟಪಟ್ಟು ಸಾಕಿದಾಗ ಇಂಥದ್ದು ರಿಸಲ್ಟ್ ಕೊಡ್ತಾರೆ ಅಂತಂದಾಗ ಏನು ಅನಿಸ್ತದೆ?
ಖುಷಿ ಅಂತೆ, ಖುಷಿ, ತುಂಬ ಖುಷಿ ಆಗ್ತದೆ.
ಮಗಳ ಬಗ್ಗೆ ಹೇಳಿ ಸ್ವಲ್ಪ, ಹೇಗೆ
ಮಗಳು ತೊಂದರೆ ಇಲ್ಲ, ಗುಣ ನಡತೆ ವರ್ತನೆ ತೊಂದರೆ ಇಲ್ಲ.
ಸರಿ ಉಂಟು, ಯಾವುದು
ಹಾಗೆ.
ಹೇಳಿದ ಮಾತು ಕೇಳ್ತಾಳೆ.
ಹಾಂ, ಮಾಡ್ತೇವೆ.
ಹೇಳಿದ ಮಾತು ಕೇಳ್ತಾರೆ.
ಹಾಂ.
ನಾವು ಬಸ್ಸಿಗೆ ಅಂತ ಇದು ಚೀಟು ಲೆಕ್ಕ ಮಾಡಿಯೇ ಕೊಡುವುದು, ಹೆಚ್ಚಿಗೆ ಕೊಡುವುದಿಲ್ಲ. ಏನು ಖರ್ಚು ಮಾಡಿ ನಾವು ತಂದರೆ ತಿಂತಾಳೆ, ತಿಂಡಿ ಎಲ್ಲ ಅವಳು ತಗೊಳ್ಳುವುದಿಲ್ಲ. ಹಾಗೆ.
ಓಕೆ,
ಹಾಂ,
ಹಠ ಇಲ್ಲ.
ಇಲ್ಲ ಇಲ್ಲ,
ಈಗ ಅವಳು ಶಾಲೆಗೆ ಹೋಗುವಾಗ ಅಥವಾ ಬರುವಾಗ ಅಥವಾ ರಾತ್ರಿ ಓದುವಾಗ ಏನು ಹೇಳ್ತೀರಿ ನೀವು?
ನಾವು ಓದಿನ ಬಗ್ಗೆ ಮಗನೇ ಹೇಳಿದಲ್ಲ, ಯಾವುದೇ ಒತ್ತಡವನ್ನು ಹಾಕಿಲ್ಲ. ಬರೀ ಓದು ಏನು ಇಷ್ಟರ ತನಕ
ಅವಳು ಏನು ಓದ್ತಾಳೆ ಅಂತಲೂ ಗೊತ್ತಿಲ್ಲ.
ಓದ್ತಿರ್ತಾಳೆ ಅಂತ.
ಹಾಂ, ಅದೇ ಆ ಓದೋದು ಏನು ಅಂತ ಗೊತ್ತಿಲ್ಲ ತಾನೆ?
ಓದುವುದು ಎಂತ ಅಂತ ಅವಳಿಗೆ ಬೇಕಾದ್ದನ್ನು ಓದ್ತಾಳಲ್ಲ, ಹಾಗೆ ಅದು ನಾವು ಕೇಳಲಿಕ್ಕೆ ಹೋಗುವುದಿಲ್ಲ.
ಹಾಂ ಹಾಂ ಹಾಂ, ಓಕೆ
ಈಗ ಪ್ರತಿ ಎಕ್ಸಾಮಲ್ಲಿ ರಿಸಲ್ಟ್ ಒಳ್ಳೆ ಒಳ್ಳೆ ಬಂದಿದೆ, ಹಾಗೆ ಹೇಳುವಂಥ ನಮಗೆ ಅವಶ್ಯಕತೆಯೂ ಇಲ್ಲಲ್ಲ.
ಓಕೆ.
ಹಾಗೆ
ಎಷ್ಟು ಹೆಮ್ಮೆ ನಮ್ಮ ಮಕ್ಕಳು ಈ ಸಾಧನೆ ಮಾಡಿದ್ದಾರೆ ಅಂತ.
ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ
ಬೆನ್ನು ಹೇಗಿದೆ?
ಬೆನ್ನು ಕಡಿಮೆ ಆಗಿ ಅದು ಇಲ್ಲಿ ನೋವು, ಕೆಲಸ ಮಾಡಿ ಎತ್ತು ಹಾಗೆ.
ಕೆಲಸ ಮಾಡಿದಾಗ ಸ್ಟಾರ್ಟ್ ಆಗ್ತದೆ.
ಇವತ್ತು ಮಕ್ಕಳು ಮಗು ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ, ಮುಂದೆ ಏನು?
ಮುಂದೆ ನೋಡಬೇಕು. ಈಗ ಅದು ಇನ್ನೂ ಏನು ಇದ್ದರೂ ಮಗ ಇದ್ದಾನೆ ದೊಡ್ಡವನು, ಅವನನ್ನು ಕೇಳಿ ಡಿಸೈಡ್ ಮಾಡೋದಂತ ತೀರ್ಮಾನ ಮಾಡಿದ್ದೇವೆ. ಹಾಗೆ.
ಅವನು ಏನು ಮಾಡ್ತಿರೋದು?
LLB lawyer ಕಲಿತಿದ್ದಾನೆ.
ಲಾಯರ್ ಮಾಡೋದು.
ಹಾಂ.
ನಿಮ್ಮ ಕನಸೇನಿತ್ತು ಸರ್ ಮದುವೆ ಆಗುವಂಥ ಸಂದರ್ಭ ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅನ್ನೋ ಕನಸಿಟ್ಕೊಂಡಿದ್ರಿ?
ಯಾವುದು ಮಕ್ಕಳನ್ನು ನಾವು ಕಷ್ಟದಲ್ಲಿ ಬಂದವರು, ನಮ್ಮ ತಂದೆ ತಾಯಿಗೂ ಅವಾಗ ಏನಿಲ್ಲ ಕಷ್ಟ, ಅಂಥ ಕಷ್ಟ ನಮ್ಮ ಮಕ್ಕಳಿಗೆ ಬರಬಾರದು ಅಂತ ಒಂದು ಕಲ್ಪನೆ ಇತ್ತು ನನ್ನದು. ಹಾಗೆ.
ಏನು ಹೇಳ್ತಿ ಅಪ್ಪ ಹೇಳಿದೆ?
ಅದೇ ಸರ್, ಖುಷಿ ಆಯಿತು. ಅವರಿಗೆ ಖುಷಿ ಇದ್ದರೆ ನನಗೆ ಸಹ ಖುಷಿ ಅಷ್ಟೆ.
ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ,
ತುಂಬ ಸರ್, ಅದು ಅಂದರೆ ನೋಡ್ಕೊಂಡು ಬಂದಿದ್ದೇವೆಲ್ಲ, ತುಂಬ ಕಷ್ಟಪಟ್ಟಿದ್ದಾರೆ.
ಹೇಗೆ ಏನು ಏನು ಹೇಗೆ ಕಷ್ಟಪಡ್ತಾ ಇದ್ರು?
ಅಂದರೆ ಅದೇ ಕೂಲಿ ಕೆಲಸಕ್ಕೆಲ್ಲ ಹೋಗಿ ಬಸ್ಸಿಗೆಲ್ಲ ಅದರಿಂದನೇ ಕೊಡ್ತಿದ್ದರು. ಮತ್ತು ತಿಂಗಳಿಗೆ ಒಂದು ದಿನ ಸಹ ರಜೆ ಮಾಡಿದ್ದು ನಾನು ನೋಡಲಿಲ್ಲ ಅವರು. ಎಷ್ಟು ನೋವಿದ್ದರೂ ಒಂದು ದಿವಸ ರಜೆ ಮಾಡಲಿಲ್ಲ. ಮತ್ತು ಅವರಿಗೆ ಅಲ್ಲಿ ಕೊಡುವ ತಿಂಡಿಯೆಲ್ಲ ನಮಗೆ ಹಾಗೆಯೇ ಸಂಜೆ ತನಕ ಕಟ್ಟಿಕೊಂಡು ಬರ್ತಾರೆ, ಅವರು ತಿನ್ನುವುದಿಲ್ಲ ಅಲ್ಲಿ. ಖುಷಿ ಖುಷಿ ಸಹ ಆಗ್ತದೆ ಸರ್.
ಈಗ ನೀವು ಕೂಡ ತಿಂಡಿ ಅಥವಾ ಅದು ಇದು ಎಲ್ಲ ಬೇಕು ಬೇಕು ಅಂತ ಎಂತ ಕೇಳೋದಿಲ್ಲ ಅಂತೆ?
ಇಲ್ಲ.
ಅವ್ರು ಎಷ್ಟು ಹಣ ಕೊಡ್ತಾರೆ ಅಷ್ಟರಲ್ಲಿ ಹೋಗಿ ಬರೋದು ಕಷ್ಟ ಆಗಲ್ಲ ಕೆಲವು ಸಲ?
ಹೌದು. ಆಗ್ತದೆ, ಅಂದರೆ ಸಾಕಾಗ್ತದೆ ಸರ್, ನಮಗೆ ಬೇಕಾದಷ್ಟು ಸಾಕಾಗ್ತದೆ. ಅಂದರೆ ನಮಗೆ ಕಲಿಸುವುದೇ ದೊಡ್ಡದು, ನಮಗೆ ಅದೆಲ್ಲ ಇಲ್ಲ, ತಿಂಡಿ ತಿನ್ಬೇಕು ಅದೆಲ್ಲ ಇಲ್ಲ. ಅಂದರೆ ಒಳ್ಳೆಯ ಎಜುಕೇಷನ್ ಸಿಕ್ಕಿದರೆ ಸಾಕು ಅಂತ ಅಷ್ಟೇ ಇರೋದು ನಮಗೆ.
ಓಕೆ,
ಏನಿಲ್ಲ ಸರ್, ಖುಷಿಗೆ ಅವ್ರ ಬಗ್ಗೆ ಅದೇ ಸರ್, ಮಕ್ಕಳನ್ನು ಇಬ್ಬರನ್ನು ಕೂಡ ಚೆನ್ನಾಗಿ ಕಲಿಸ್ತಾರಲ್ವ, ತುಂಬ ಕಷ್ಟಪಟ್ಟು.
ಅವ್ರ ಬಗ್ಗೆ ಹೇಳಿ. ಇದರ ಹಿಂದೆ ನೀವಿದ್ದೀರಿ,
ಹೌದು.
ಇವರಿಲ್ವಾ ಸರ್ ಇದರ ಹಿಂದೆ? ಹೇಗಿದ್ದಾರೆ ಅವರು?
ತೊಂದರೆ ಇಲ್ಲ.
ಅಲ್ಲ, ಹೇಗೆ ಹಿಂದೆ ನಿಂತದ್ದು ಹೇಗೆ ಅಂತ?
ಹಿಂದೆ ನಿಂತದಂದರೆ ಅದು ಮಕ್ಕಳಿಗೆ ನಾನು ಯಾರು ಇಬ್ಬರಿಗೂ ಏನೇ ಒಂದು ಶಾಲೆಯ ಚಟುವಟಿಕೆ ಬಗ್ಗೆ ನಾನು ಹೇಳಿಕೊಡುವೆ, ಏನಿದ್ದರೂ ಇವಳು ಹೇಳ್ಕೊಡ್ತಿದ್ಳು ಒಮ್ಮೊಮ್ಮೆ. ಹಾಗೆ ಹಾಗೆ.
ಪೋಖ್ರಿ ಯಾರು ಇವರಿಬ್ಬರಲ್ಲಿ?
ಯಾರು ಅಂದರೆ
ಪೋಖ್ರಿ ಪೋಖ್ರಿ
ಜೋರು
ಮಕ್ಕಳಲ್ಲಿ ಇಬ್ಬರು ಸೈಲೆಂಟ್,
ಮಕ್ಕಳಲ್ಲಿ ಸೈಲೆಂಟಾ?
ಇಬ್ಬರು ಮಕ್ಕಳು, ಯಾರಲ್ಲಿ ಬೇಕಾದರೂ ಕೇಳಿ,
ಅಲ್ಲ,
ಹೌದು.
ಹಾಂ ಸೈಲೆಂಟ್ ಇಬ್ಬರು.
ಸೈಲೆಂಟೇ. ಈಗ ಇವರಿಬ್ಬರು ಅಣ್ಣ ತಂಗಿ ಗಲಾಟೆ ಮಾಡೋದಿಲ್ಲ?
ಈಗ ಬರ್ತಾರೆ.
ಮನೇಲಿ ಮಾಡ್ತಾರೆ.
ಮಾಡ್ತಾರಾ?
ಈಗ ದೊಡ್ಡದಾದ ಮೇಲೆ.
ದೊಡ್ಡದಾದ್ಮೇಲೆ ಅದರಲ್ಲಿ ಯಾರು ಜೋರು?
ಹೌದು. ಅದರಲ್ಲಿ ಇವಳೇ ಜೋರು.
ಇವಳೇ ಜೋರಾ? ಅದು ಅದು ಬೇಕು, ಅಷ್ಟು ಬೇಕು.
ಹೌದೌದು ಹೌದು.
ಹಾಂ ಹಾಂ,
ಅವ ಒಂದು ಹೊಡೆದ್ರೆ ಇವಳು ಎರಡು ಹೊಡಿತಾಳೆ.
ಹೌದಾ?
ಹೌದೌದು.
ಹೌದನಾ?
ಇಲ್ಲ ಸರ್, ಅದು ಅಮ್ಮನಿಗೆ ಕೇಳಿದರೆ ಅಮ್ಮ ಅಣ್ಣನಿಗೆ ಸಪೋರ್ಟ್, ಅಪ್ಪನಿಗೆ ಕೇಳಿದರೆ ಅಪ್ಪ ನನಗೆ ಸಪೋರ್ಟ್.
ಅದೇ
ಹಾಂ, ಯಾರು?
ಹಾಂ, ಜೋರು ಜೋರು ಅಂತ ನಾನಿರುವಾಗ ಅವರು ಹೊಡ್ಕೊಡುವುದಿಲ್ಲ.
ಯಾರು ಜೋರು? ಹಾಂ, ಹೊಡ್ಕೊಳ್ಳೋದಿಲ್ಲ.
ನಾನು ಸಂಜೆ ಮಲಗಿದ ಮೇಲೆ ಇವರ ಜಗಳ ಶುರುವಾಗುವುದು.
ಹಾಂ,
ಜಗಳ ನಾನಿರುವಾಗ ಅವನು ಕೂಡ ಮಾತಾಡುವುದಿಲ್ಲ, ಇವಳು ಕೂಡ ಮಾತಾಡುವುದಿಲ್ಲ.
ಯಾಕೆ?
ನಾನು ಮಲಗಿದ ಮೇಲೆ ಶುರು ಮಾಡ್ತಾ ಇರ್ತಾರೆ ಚಿವುಟಲಿಕ್ಕೆ ಎಲ್ಲ.
ಹಾಂ, ಯಾರು ಅವನ ಇವನು?
ಹಾಗೆ ಅವನು ಫಸ್ಟಿಗೆ ಅವನು.
ಹಾಂ, ಅವನು.
ಹಾಗೆ ಇಬ್ಬರು ಇಷ್ಟನೇ, ಆದರೂ ಅದರಲ್ಲಿ ಹಾಂ ಹಾಂ.
ನಿಮಗೆ ತುಂಬ ಇಷ್ಟ ಮಗಳು? ಸ್ವಲ್ಪ ಜಾಸ್ತಿ ಮಗಳು, ನಿಮಗೆ ಸ್ವಲ್ಪ ಜಾಸ್ತಿ ಮಗ.
ಹೌದು ಹೌದು, ಇಬ್ಬರು ಕೂಡ.
ಹೌದಾ? ಹೌದು. ಅಲ್ಲ, ಇಬ್ಬರು ಕೂಡ ಅದು ಇರ್ತದೆ ಹಾಗೆ.
ಹೌದೌದೌದು.
ಓಕೆ, ಬಹಳ ಖುಷಿ ಆಯಿತು. ಬನ್ನಿ, ಒಂದು ಮಾತಿದೆ, ಮಕ್ಕಳಿಗೆ ಆಸ್ತಿ ಮಾಡಿಡಬೇಡಿ, ಬದಲಾಗಿ ಮಕ್ಕಳನ್ನು ಆಸ್ತಿಯನ್ನಾಗಿ ಮಾಡಿ ಅನ್ನುವಂಥ ಮಾತಿದೆ. ಆ ಮಾತಿಗೆ ಸರಿಯಾದಂತಹ ಉತ್ತರ ರವಿ ಶೆಟ್ಟಿ ಮತ್ತು ಶುಭವತಿಯವರು. ಇವರಿಬ್ಬರು ಈ ಮಗುವನ್ನು ಮತ್ತು ಇನ್ನೊಬ್ಬರನ್ನು ಆಸ್ತಿಯನ್ನಾಗಿ ಮಾಡಿದ್ದಾರೆ. ಮೂರು ಜನ ಕಣ್ಣೀರು ಹಾಕಿದರು. ಆ ಕಣ್ಣೀರಿಗೆ, ಆ ಕಣ್ಣೀರಿನ ಹಿಂದಿರುವಂತಹ ನೋವು ಅದು ಇವತ್ತು ಆನಂದವಾಗಿ ಮಾರ್ಪಟ್ಟಂಥ ಕ್ಷಣ. ಬಹಳ ವರ್ಷಗಳಿಂದ ಮಗು ಓದಬೇಕು, ಚೆನ್ನಾಗಿ ಓದಬೇಕು, ರ್ಯಾಂಕ್ ಪಡಿಬೇಕು ಅನ್ನೋಂಥ ಕನಸು ಅವರಲ್ಲಿ ಇದ್ದರೂ ಕೂಡ ಇವಳು ಹೇಗೆ ಓದ್ತಾಳೆ, ಬರ್ಬೋದಾ ಅನ್ನುವಂಥ ನಿರೀಕ್ಷೆಗಳಿತ್ತು, ಪ್ರಶ್ನಾರ್ಥಕ ಚಿಹ್ನೆಗಳಿತ್ತು. ಆದರೆ ಅವೆಲ್ಲವನ್ನು ನಾನು ಖುಷಿಯಿಂದ ಹೇಳ್ಕೊತೀನಿ, ನನ್ನ ಹೆತ್ತವರು ಪ್ರೌಡ್ ಆಗಿದ್ದಾರೆ, ಅವರಿಗೊಂದು ಹೆಮ್ಮೆ ತಂದಿದ್ದೇನೆ ಅನ್ನೋಂಥ ಖುಷಿ ಇವಳಿಗೆ. ಮೂರು ಜನನು ಕಣ್ಣೀರು ಹಾಕಿದರು, ಆದರೆ ಆ ಕಣ್ಣೀರಲ್ಲೊಂದು ಖುಷಿ ಇತ್ತು. ಈ ರೀತಿಯಾದಂಥ ಸಾಧನೆ ಇನ್ನಷ್ಟು ಬರಲಿ ಸಿಂಚನಾಳಿಂದ ಅಂತ ಹೇಳ್ತಾ, ನಿಮಗೆ ಇನ್ನಷ್ಟು ಇವರಿಗೆ ಪ್ರೋತ್ಸಾಹಿಸುವಂಥ ಶಕ್ತಿ ಕೊಡಲಿ ಅನ್ನುವಂಥದ್ದನ್ನು ಹೇಳ್ತಾ, ಕುಟುಂಬ ಹೀಗೆ ನಗ್ನಗ್ತಾ ಇರಿ ಅಂತ ಹೇಳ್ತಾ, all the best Sinchana. Next ಇನ್ನೊಂದು ದೊಡ್ಡ ಸಾಧನೆಯಲ್ಲಿ ನಿಮ್ಮ ಸಂದರ್ಶನ ನಾವೇ ಮಾಡುವಂತಾಗಲಿ.
Thank you sir, thank you so much.
ಓಕೆನಾ? ಓಕೆ, ಇದು ವಿಶೇಷವಾದಂತಹ ಒಂದು ಸಂದರ್ಶನ. ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಕಾಮರ್ಸ್ ವಿಭಾಗದಲ್ಲಿ ಪಡೆದಿರುವಂತಹ ಸಿಂಚನ ವಾಣಿ ಕಾಲೇಜಿನ ವಿದ್ಯಾರ್ಥಿನಿ. ಆ ವಾಣಿ ಕಾಲೇಜಿನ ವಿದ್ಯಾರ್ಥಿನಿಯಾಗಿರುವಂತಹ ಆಕೆ ಮಾಡಿರುವಂತಹ ಸಾಧನೆಯ ಬಗ್ಗೆ ಬಹಳ ಖುಷಿ ಇದೆ, ಹೆಮ್ಮೆಯಿಂದ ಹೇಳ್ಕೊತಾರೆ. ಮತ್ತು ಈ ಮನೆಯ ಪರಿಸ್ಥಿತಿ ಇಂತಹ ಅಂದರೆ ಕಠಿಣ ಪರಿಸ್ಥಿತಿ ಇದೆ ಇಲ್ಲಿ. ಕೂಲಿ ಕೆಲಸ ಮಾಡಿ ಮಕ್ಕಳನ್ನು ಓದಿಸುವಂತಹ ಅನಿವಾರ್ಯತೆ ಇದ್ದರೂ ಕೂಡ ಅದೆಲ್ಲವನ್ನು ಕೂಡ ಬದಿಗಿಟ್ಟು, ತನಗೆ ನಿರಂತರವಾಗಿ ಬೆನ್ನು ನೋವಿದ್ದರೂ ಕೂಡ ಅದನ್ನು ಬದಿಗಿಟ್ಟು ಪ್ರತಿದಿನ ಕೆಲಸ ಮಾಡಿ ತನ್ನ ಮಕ್ಕಳನ್ನು ಓದಿಸಬೇಕು, ತನ್ನ ಮಕ್ಕಳು ಸಾಧನೆ ಮೆರಿಬೇಕು ಅನ್ನುವಂತಹ ಒಂದು ಇಚ್ಛೆಯಿಂದ ಮಕ್ಕಳಿಗೋಸ್ಕರವಾಗಿ ತಮ್ಮ ಪ್ರತಿ ಕ್ಷಣವನ್ನು ಕೂಡ ತ್ಯಾಗ ಮಾಡಿರುವಂಥ ತಂದೆ ತಾಯಿಗೆ ಸೆಲ್ಯೂಟ್ ಹೇಳ್ತಾ, ಸಿಂಚನದ ಸಾಧನೆಗೆ ಶಬಾಷ್ ಹೇಳ್ತಾ, ಅವರಿಗೆ ಗುಡ್ ಲಕ್ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ವನೀಶ್ ಮರೋಡಿ ಜೊತೆಗೆ damodardondole, ಸುದ್ದಿ ನ್ಯೂಸ್, ಸುಲ್ಕೇರಿ.